ಪ್ರತಿ ವರ್ಷನೂ ಕೂಡ ಕಾರ್ಪೊರೇಷನ್ ಅಂತೇಳಿ ಟ್ಯಾಕ್ಸ್ ಕೂಡ ನಾವು 6-6 ಸಾವಿರ 5-5 ಸಾವಿರ ರೂಪಾಯಿಗೆಲ್ಲ ಕಟ್ತಾ ಇದ್ದೇವೆ ನಾವು. ಡ್ರೈನೇಜ್ ಓಪನ್ ಆಗಿ ನೀರು ಹೋಗ್ತಾ ಇರೋದು, ಆ ನೀರು ಏನಾಗ್ತಾ ಇದೆ ಈ ಕಡೆಗೆ ನುಗ್ತಾ ಇದೆ. ಅಲ್ಲಿ ಪ್ರಾಪರ್ ಕಟ್ಟೆ, ಪ್ರಾಪರ್ ಚಾನೆಲ್ ಇಲ್ಲ. ಅದರಿಂದ ಬಾವಿಗಳು ನೀರು ಕೂಡ ಏನಾಗ್ತದೆ, ಬಾವಿ ನೀರೆಲ್ಲ ಹಾಳಾಗಿ ಕುಡಿಯೋ ನೀರಿಗೂ ಕೂಡ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಇದು ಡ್ರೈನೇಜ್ ವಾಟರ್ ಬಾವಿಗೆ ಸೇರಿರೋದು 3 ದಿನ 4 ದಿನ ಅಲ್ಲ, ಒಂದು ವಾರದ ಹಿಂದಿಂದನೂ ಕೂಡ ಡ್ರೈನೇಜ್ ಓಪನ್ ಆಗಿದೆ. ಅದ್ರ ಬಗ್ಗೆ ಯಾರು ಕಾಳಜಿ ವಹಿಸ್ಕೊಂಡಿಲ್ಲ.
ಅಲ್ಲ, ಎಲ್ಲ ಮಳೆಗಾಲ.
ಕಾರ್ಪೊರೇಷನ್ ಮಾಡ್ತೇವೆ, ಅವರ ಉತ್ತರ ಬರೋದಷ್ಟೇ, ನೋಡ್ತೇವೆ, ಕಳಿಸ್ತೇವೆ, ಮಾಡ್ತೇವೆ. ನಮಗಲ್ಲ ಇದು ಸಂಬಂಧ, ಗೌರ್ಮೆಂಟಿಗೆ ಸಂಬಂಧ ಅಲ್ಲ ಅಂತ ಹೇಳಿಬಿಡ್ಲಿ. ನಮಗೇನು ಬೇಕು ನಾವು ವ್ಯವಸ್ಥೆನ ನಾವು ಮಾಡ್ಕೊತೀವಿ.
ಒಬ್ಬರು ಫೋರ್ತ್ ಬ್ಲಾಕ್ನವ್ರು ಹೇಳ್ತಾರೆ ಲಕ್ಷ್ಮಿ ಅವರು ಇದು ನಂದು ಏರಿಯಾ ಅಲ್ಲ, ಮತ್ತೊಬ್ಬರು ಹೇಳ್ತಾರೆ ನಂದಲ್ಲ, ಇದು ಯಾರ್ದು ಏರಿಯಾ ಅಂತ ಅವರಿಗೆ ಒಂದು ಚಿಂತೆ ಇಲ್ಲ. ಎಲ್ಲ ಕಡೆ ನಾವು ಮನವಿ ಕೊಟ್ಟಿದ್ದೇವೆ, MLA ಕೊಟ್ಟಿದ್ದೇವೆ, ಕಾರ್ಪೊರೇಟ್ರಿಗೆ ಕೊಟ್ಟಿದ್ದೇವೆ, ಮತ್ತು ಕಾರ್ಪೊರೇಷನ್ ಪ್ರತಿ ಬುಧವಾರ ಸಾಧಾರಣ ನಾವು ಅಲ್ಲೇ ಹೋಗಿ ಬೀಡು ಬಿಟ್ಟಿದ್ದೇವೆ.
ಎಂಕಲೆ ರಸ್ತೆ ಬೋಡು ಎಡ್ಡೆ ಆವೊಡು, ಈ ನೀರುಡು ಬೋಡು ಎಂಕಲ್ನ ಜೋಕುಲು ಬಾಲ್ಲು ಪೂರ ದಾಲ ವ್ಯವಸ್ಥೆ ಇಜ್ಜಿ.
ಇದು 7th block Krishnapura, White Stone apartment back side ಬರುತ್ತೆ. ಇಲ್ಲಿ ನಮ್ಮಲ್ಲಿ ಸುಮಾರು 7-8 ವರ್ಷದ ಮೇಲೆ ಆಯಿತು, ಮನೆಗಳೆಲ್ಲ ಆಗಿದೆ. 8 ಮನೆಯಿಂದ 9 ಅಲ್ಲ 12 ಮನೆಗಳ ಮೇಲೆ ಇದೆ. 12 ಮನೆಗಳ ಮೇಲೆ ಇದ್ದರೂ ಕೂಡ ಇಲ್ಲಿ ಯಾವುದೇ ಥರದ ಲೈಟಿನ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಎಷ್ಟೋ ಕಾರ್ಪೊರೇಟ್ಗಳಿಗೆ ಕೊಟ್ಟಾಗಿದೆ, ಕಾರ್ಪೊರೇಟಿಗಾಗಿದೆ, MLAಗೂ ಕೂಡ ಆಗಿದೆ. ಯಾವ MLA ಆಗಲಿ ಯಾರೇ ಆಗಲಿ ಯಾರೂ ಬರ್ತಾ ಇಲ್ಲ, ಏನಿಲ್ಲ. ಎಲ್ಲರಿಗೂ ಕೂಡ ಮನವಿ ಪತ್ರನ ತಲುಪಿಸಿದ್ದೇವೆ, ಮೇಲ್ ಮುಖಾಂತರ ಹಾಕಿದ್ದೇವೆ, DCಗೂ ಕಂಪ್ಲೇಂಟ್ ಮಾಡಿದ್ದೇವೆ ನಾವು. ಆದರೂ ಕೂಡ ಯಾರೂ ಕೂಡ ಇಲ್ಲಿ ಯಾವುದನ್ನು ಮುತುವರ್ಜಿ ವಹಿಸ್ಕೊಂಡು ಯಾರೂ ಕೂಡ ನೋಡ್ತಾ ಇಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಿ ಲೈಟಿನ ವ್ಯವಸ್ಥೆ ಪ್ರಾಬ್ಲಮ್ ಇರೋದ್ರಿಂದ ಹೆಣ್ಮಕ್ಳುಗಳಿಗೆ ರಾತ್ರಿ ಆಗಲಿ ಯಾವಾಗಲೇ ಆಗಲಿ ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಾ ಉಂಟು. ಮತ್ತು ಎಲ್ಲ ಕಡೆಯೂ ಅಷ್ಟೇ ಗುಂಡಿ ತೆಗೆದಿದ್ದಾರೆ, ಎಲ್ಲ ಮಾಡಿದ್ದಾರೆ, ಯಾರಿಗೂ ಕೂಡ ಇಲ್ಲಿ ರೋಡಿನ ವ್ಯವಸ್ಥೆ ಇಲ್ಲ. ಯಾವುದೇ ಗಾಡಿಗಳದ್ದು ಸುಮಾರು 2-3 ಥರದ ಆಕ್ಸಿಡೆಂಟ್ಗಳು ಕೂಡ ಇಲ್ಲಿ ಆಗಿದೆ, ಓಕೆನಾ. ಮತ್ತು ಹಿಂದ್ಗಡೆನ ಸೈಡಲ್ಲಿ ಡ್ರೈನೇಜ್ ಕೂಡ ಉಂಟು. ಆ ಡ್ರೈನೇಜ್ನಲ್ಲಿ ಬರೋದು ಅಲ್ಲಿಂದ ಬ್ಲಾಕಿಂದ ಎಲ್ಲದೂ ಕೂಡ ಡ್ರೈನೇಜ್ಗೂ ಪ್ರಾಪರ್ ವ್ಯವಸ್ಥೆ ಯಾವುದೂ ಇಲ್ಲ. ಎಲ್ಲ ನೀರು ಕೂಡ ಈ ಕಡೆ ನಮ್ಮ ರೋಡಿಗೆ ನುಗ್ಗಿ ಈ ಕಡೆನೇ ಹೋಗುತ್ತೆ. ಇದರಿಂದ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ನಾವು ಹೇಳೋದೇನಂತ ಹೇಳಿದ್ರೆ, ಇದರಿಂದ ಯಾರಿಗೆ ಕೊಡಬೇಕು ಮತ್ತು ಇಲ್ಲಿನ ಕಾರ್ಪೊರೇಟ್ ಯಾರು ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಇಲ್ಲಿನ ಕಾರ್ಪೊರೇಟ್ ಲಕ್ಷ್ಮಿ ಅಂತ ಹೇಳ್ತಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರು ಕೂಡ ಇದು ಇನ್ನೂ ಬಂದಿಲ್ಲ, ನಮ್ದಕ್ಕಿದೆಯಾ ಇದಕ್ಕಿದೆ ಅಂತ ಯಾರಿಗೂ ಗೊತ್ತಿಲ್ಲ ಅಂತ ಇನ್ಫಾರ್ಮೇಷನ್ ಉಂಟು. ನಾವು ಯಾರಿಗೆ ಕೊಡಬೇಕು, ಏನು ಮಾಡಬೇಕು ಅಂತ ನಮಗೆ ಏನಕ್ಕೂ ಗೊತ್ತಾಗ್ದಿಲ್ಲ. ಏನಕ್ಕೂ ಗೊತ್ತಾಗ್ದಿಲ್ಲದ ಕಾರಣ ಕೊನೆಗೆ ನಾವೇನು ಮಾಡಿದ್ವಿ, ಈ ಪರಿಸ್ಥಿತಿಗೆ ಬಂದಿದ್ದೇವೆ ನಾವು. ಇದು ನಮ್ಮೊಬ್ಬರದ್ದು ಒಪಿನಿಯನ್ ಅಲ್ಲ, ಇನ್ನೊಬ್ಬರದಲ್ಲ, ಎಲ್ಲರೂ ಕೂಡ ಅದೇ ಥರದ ಇದನ್ನು ವ್ಯವಸ್ಥೆಯನ್ನು ಫೇಸ್ ಮಾಡ್ತಾ ಇದ್ದಾರೆ.
ಕಾರ್ಪೊರೇಟ್ರ್ ಕೇಳಿದರೆ ಅವರು.
ಇದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ನಮಗೋಸ್ಕರ ಯಾವ್ದಾದ್ರು ಇದಿದ್ದರೆ ದಯವಿಟ್ಟು ಯಾರಾದರೂ ಆಗಲಿ ಏನಾದರೂ ಆಗಿಬಿಟ್ಟು ಅದು ನಮಗೊಂದು ವ್ಯವಸ್ಥೆಯನ್ನು ಮಾಡಿಕೊಡಿ ದಯವಿಟ್ಟು. ಇದರಿಂದ ಯಾವ್ದಾರು ಒಂದು ತೊಂದರೆಗಳನ್ನು ನಮಗೆ ಆಗ್ತಾ ಇದೆ ತುಂಬ. 8-10 ವರ್ಷದಿಂದನೂ 2 ಮನೆ ಅಲ್ಲ 3 ಮನೆ ಅಲ್ಲ ಸುಮಾರು ಮನೆಗಳಾಗಿದೆ. ಮನೆಗಳಾಗಿರೋದ್ರಿಂದ ಯಾವುದೇ ಥರದ್ದು ವ್ಯವಸ್ಥೆಗಳು ಆಗ್ತಾ ಇಲ್ಲ. ಇಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಿದೆ.
ಟ್ಯಾಕ್ಸ್ ಕೂಡ ಕಟ್ತಾ ಇದ್ದೇವೆ.
ಪ್ರತಿ ವರ್ಷವೂ ಕೂಡ ಕಾರ್ಪೊರೇಷನ್ ಅಂತೇಳಿ ಟ್ಯಾಕ್ಸ್ ಕೂಡ ನಾವು 6-6 ಸಾವಿರ 5-5 ಸಾವಿರ ರೂಪಾಯಿಗೆಲ್ಲ ಕಟ್ತಾ ಇದ್ದೇವೆ ನಾವು. ಕಟ್ಟಿದ್ರು ಕೂಡ ಅಟ್ಲೀಸ್ಟ್ ಕಾರ್ಪೊರೇಷನಿಗೆ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ ಅಂದರೆ ಟ್ಯಾಕ್ಸಿಗೆ ತಕ್ಕನಂಗೆ ನಮಗೆ ಸರ್ಕಾರ ಬೆನಿಫಿಟ್ ಮಾಡಿ ಕೊಡಬೇಕು. ಯಾವುದೇ ಥರದ ಇಲ್ಲಿ ಬೆನಿಫಿಟ್ ಇಲ್ಲ ಅಂತ ಹೇಳಿದ್ರೆ ಎಂತ ಮಾಡಲಿಕ್ಕಾಗುತ್ತೆ? ಡ್ರೈನೇಜಿನ ಸಮಸ್ಯೆ ಹೇಳ್ತಾ ಇರೋದು ನಮ್ಮದು ಡ್ರೈನೇಜಿನ ಸಮಸ್ಯೆ ಅಲ್ಲ. ಆ ಕಡೆ ಹಿಂದ್ಗಡೆ ಭಾಗದಲ್ಲಿ ನಮ್ಮ ಮನೆಯ ಹಿಂಭಾಗದಲ್ಲಿ ತೋಡಿದೆಯಲ್ಲ, ಆ ತೋಡಿನಲ್ಲಿ ಡ್ರೈನೇಜ್ನಲ್ಲಿ ಎಲ್ಲಿಂದನೋ ಡ್ರೈನೇಜ್ ಓಪನ್ ಆಗಿ ನೀರು ಹೋಗ್ತಾ ಇರೋದು. ಆ ನೀರು ಏನಾಗ್ತಾ ಇದೆ, ಈ ಕಡೆಗೆ ನುಗ್ತಾ ಇದೆ. ಅಲ್ಲಿ ಪ್ರಾಪರ್ ಕಟ್ಟೆ, ಪ್ರಾಪರ್ ಚಾನೆಲ್ ಇಲ್ಲ. ಅದರಿಂದ ಬಾವಿಗಳು ನೀರು ಕೂಡ ಏನಾಗ್ತದೆ, ಬಾವಿ ನೀರೆಲ್ಲ ಹಾಳಾಗಿ ಕುಡಿಯೋ ನೀರಿಗೂ ಕೂಡ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಮಕ್ಕಳುಗಳಿಗೂ ಕೂಡ ಹೆಲ್ತ್ ಪ್ರಾಬ್ಲಮ್ ತುಂಬ ಉಂಟಾಗ್ತಾ ಇದೆ ಬಾವಿ ನೀರಿಂದ. ಯಾಕಂದರೆ ಕೆಲವೊಂದು ಮನೆಗಳಲ್ಲಿ ಕಾರ್ಪೊರೇಷನ್ ನೀರಿಗಿಲ್ದೇನೆ ಬರೀ ಬಾವಿನೇ ನಂಬ್ಕೊಂಡಿರೋದ್ರಿಂದ ಎಲ್ಲ ನೀರು ಆ ಬಾವಿಗೆ ಬಂದುಬಿಟ್ಟು ಬಾವಿದೇ ಇದಾಗ್ತದೆ. ಈಗಲೂ ಕೂಡ ಇಲ್ಲಿ 4-5 ಬಾವಿಗಳು ಕೂಡ ಹಾಳಾಗಿದೆ. ಈ ಹಾಳಾಗಿರೋ ನೀರನ್ನು ನೋಡಿ, ಹಾಳಾಗಿರೋ ನೀರಿನಲ್ಲೆಲ್ಲ ಡ್ರೈನೇಜ್ ವಾಟರ್ಗಳು, ಲ್ಯಾಟ್ರಿನ್ ವಾಟರ್ಗಳೆಲ್ಲ ಬಂದು ಕೂತ್ಕೊಂಡು ಅದನ್ನ ಈಗ ಕ್ಲೀನ್ ಮಾಡಿಸ್ತಾ ಕೂತ್ಕೊಂಡಿದೆ. ಕುಡಿಲಿಕ್ಕೆ ಎಂತ ಮಾಡಬೇಕು ಜನ ಇಲ್ಲಿ ಕೂತ್ಕೊಂಡು? ಇದು ಡ್ರೈನೇಜ್ ವಾಟರ್ ಬಾವಿಗೆ ಸೇರಿರೋದು 3 ದಿನ 4 ದಿನ ಅಲ್ಲ, ಒಂದು ವಾರದ ಹಿಂದಿಂದನೂ ಕೂಡ ಡ್ರೈನೇಜ್ ಓಪನ್ ಆಗಿದೆ. ಅದ್ರ ಬಗ್ಗೆ ಯಾರು ಕಾಳಜಿ ವಹಿಸ್ಕೊಂಡಿಲ್ಲ.
ಅಲ್ಲ, ಎಲ್ಲ ಮಳೆಗಾಲದಲ್ಲಿ ತುಂಬ
ಮಳೆಗಾಲದಲ್ಲಿ ತುಂಬ ವಿಪರೀತ ಪ್ರಾಬ್ಲಮ್ ಆಗುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಓಪನ್ ಇರೋದ್ರಿಂದ, ಇಲ್ಲಿ ಮನೆಗಳಿದೆ, ಅಲ್ಲಿ ಓಪನ್ ಇರೋದ್ರಿಂದ ಆ ಜಾಗದಿಂದ ಏನಾಗುತ್ತೆ, ನೀರೆಲ್ಲ ಈ ಕಡೆಗೆ ನುಗ್ಗುತ್ತೆ. ಇನ್ನೊಂದು ಕಾರ್ಪೊರೇಷನ್ ಮಾಡ್ತೇವೆ, ಅವರ ಉತ್ತರ ಬರೋದಷ್ಟೇ, ನೋಡ್ತೇವೆ, ಕಳಿಸ್ತೇವೆ, ಮಾಡ್ತೇವೆ. ನಾನೇ ಒಂದು ಸತಿ ಖುದ್ದಾಗಿ ಒಂದು ದಿನ MLAನಲ್ಲಿ ಸುಮಾರು ಒಂದು ಮುನ್ನ 2 ವರ್ಷದಿಂದ ನಾನು MLAನ ಭೇಟಿಯಾಗಿ ನಾವು ಹೋಗಿ ಬುಧವಾರ ಕೇಳಿದಾಗ ಅವ್ರು ಹೇಳಿದರು ಏನಂತ ಹೇಳಿದ್ರೆ, ಕಳಿಸ್ತೇವೆ, ನೋಡ್ತೇವೆ ಅಂತ. ಬಟ್ ಅವರಿಗೆ ಯಾರು ಯಾವ ಇದು ಏರಿಯಾದಲ್ಲಿ ಯಾರು ಕಾರ್ಪೊರೇಟ್ ಅನ್ನೋದನ್ನೇ ಕೂಡ ಕಾರ್ಪೊರೇಷನ್ ಅವ್ರಿಗೆ ಕಾರ್ಪೊರೇಟರ್ ಕೇಳಿದರೆ ನಂದಲ್ಲ ಅದು, ಇನ್ನೊಬ್ರದ್ದು, ಇನ್ನೊಬ್ರದೆಲ್ಲ ನಂದಲ್ಲ ಅಂತಾರೆ. ಕೊನೆಗೆ ಲಕ್ಷ್ಮಿ ಅವ್ರದ್ದು ಅಂತ ಬಂತು. ನಾವು ಅವರಿಗೂ ಇನ್ಫಾರ್ಮ್ ಮಾಡಿದ್ದೀವಿ, ಅವರಿಗೂ ಕರೆದಿ ತೋರಿಸಿದ್ದೇವೆ, ಮಾಡಿದ್ದೇವೆ ನಾವು. ಆದರೂ ಕೂಡ ಇದು ಇನ್ನೂ ಬಂದಿಲ್ಲ, ಇದನ್ನು ನೋಡಬೇಕು, ಮಾಡಬೇಕು, ಅಲ್ಲಿ ತನಕ ಬಂದಿದೆ ಅಂತ. ಅದು ಮೇಲ್ಗಡೆದು ಈಗ ಒಂದು ವರ್ಷದ ಹಿಂದ್ಗಡೆ ಆ ವೈಟ್ ಸ್ಟೋನ್ ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಕಾಂಕ್ರೀಟ್ ರೋಡಿಂದ ಮಾಡಿದ್ದು. ಇಲ್ಲಿಂದ ಯಾವುದೇ ಥರದ್ದನ್ನು ಯಾರಿಗೂ ಯಾವುದು ಅಂತಲೂ ಗೊತ್ತಿಲ್ಲ, ಇಲ್ಲಿಂದ ಯಾವುದೇ ಸಮಸ್ಯೆನೂ ತಗೊಳ್ತಾನೂ ಇಲ್ಲ ಯಾರು. ಯಾಕಂದ್ರೆ ಇಲ್ಲ ಅಂತ ಹೇಳಿದ್ರೆ ನಾವು ಕಾರ್ಪೊರೇಷನ್ಗೆ ದುಡ್ಡು ಕಟ್ಟೋದ್ರಲ್ಲಿ ಏನಿದೆ, ಇಲ್ಲ ಕಾರ್ಪೊರೇಷನ್ ದುಡ್ಡು ಕಟ್ಟಬೇಡಿ, ಇದು ನಿಮ್ಮದು ಪ್ರೈವೇಟ್ ಅನ್ನಿ, ನಾವು ಪ್ರೈವೇಟಿಗೆ ಏನು ಬೇಕು ನಮ್ಮ ವ್ಯವಸ್ಥೆನ ನಾವು ಮಾಡ್ಕೊತೀವಿ, ಸರಿ ಅಲ್ಲ? ಅಷ್ಟೇ ಆಯಿತಾ. ನಮಗಲ್ಲ ಇದು ಸಂಬಂಧ, ಗೌರ್ಮೆಂಟಿಗೆ ಸಂಬಂಧ ಅಲ್ಲ ಅಂತ ಹೇಳಿಬಿಡ್ಲಿ, ನಮಗೇನು ಬೇಕು ನಾವು ವ್ಯವಸ್ಥೆನ ನಾವು ಮಾಡ್ಕೊತೀವಿ.
ಕೊಲೋನಿ ಇದೆ. ಇಲ್ಲಿ ಸಾಧಾರಣ 10-25 ಮನೆ ಇದೆ. ಎಲ್ಲರಿಗೂ ಲೈಸೆನ್ಸ್ ಆಗಿದೆ, ಕಂಪ್ಲೀಷನ್ ಲೆಟರ್ ಕೊಟ್ಟಿದ್ದಾರೆ ಎಲ್ಲ ಆಗಿ. ಈಗ ನಮ್ಮ ಸಮಸ್ಯೆ ಏನಂದರೆ, ಕಾಲುವೆಯಿಂದ ಹೊಲಸು ನೀರು ಹರಿತಾ ಉಂಟು, ಅದು ಬಾವಿಗೆ ಬಿದ್ದು ಎಲ್ಲ ರೋಗದ ವ್ಯವಸ್ಥೆ ಆಗಿದೆ. ಎಲ್ಲ ಇಲ್ಲಿ ವಲಸೆ ಹೋಗುವಂಥ ಒಂದು ವ್ಯವಸ್ಥೆ ನಮ್ಮ ಇಲ್ಲಿ ನಡೀತಾ ಉಂಟು. ಅದೇ ರೋಡಿನ ಸಮಸ್ಯೆ ತುಂಬ ಗಂಭೀರವಾಗಿದೆ. ರೋಡು ಅಂತ ಏನೂ ಇಲ್ಲ. ಆ ಕಾರ್ಪೊರೇಟರ್ ಇಬ್ಬರು, ಒಬ್ಬರು ಫೋರ್ತ್ ಬ್ಲಾಕ್ನವ್ರು ಹೇಳ್ತಾರೆ ಲಕ್ಷ್ಮಿ ಅವರು ಇದು ನಂದು ಏರಿಯಾ ಅಲ್ಲ, ಮತ್ತೊಬ್ಬರು ಹೇಳ್ತಾರೆ ನಂದಲ್ಲ, ಇದು ಯಾರ್ದು ಏರಿಯಾ ಅಂತ ಅವರಿಗೆ ಒಂದು ಚಿಂತೆ ಇಲ್ಲ. ನಾವು ಮತ್ತೆ ಟ್ಯಾಕ್ಸ್ ತೆಗೆಯುವಾಗ ನಮಗೆ ಕಂಪ್ಲೀಷನ್ ಲೆಟರ್ ಬಿಲ್ಡಿಂಗ್ ಕೊಟ್ಟಾಗ ಅವರಿಗೆ ಇದು ಯಾವ ಏರಿಯಾದಲ್ಲಿ ಬರ್ತದೆ ಅಂತ ಅವರಿಗೆ ಗೊತ್ತಿರಬೇಕಲ್ಲ. ನಾವು ಇದರ ಹಿಂದೆ ಮನವಿ ಕೊಡಲಿಕ್ಕೆ ಹೋಗಿ ಸುಸ್ತಾಗಿದ್ದೇವೆ. ಎಲ್ಲ ಕಡೆ ನಾವು ಮನವಿ ಕೊಟ್ಟಿದ್ದೇವೆ, MLA ಕೊಟ್ಟಿದ್ದೇವೆ, ಕಾರ್ಪೊರೇಟ್ರಿಗೆ ಕೊಟ್ಟಿದ್ದೇವೆ, ಮತ್ತು ಕಾರ್ಪೊರೇಷನ್ ಪ್ರತಿ ಬುಧವಾರ ಸಾಧಾರಣ ನಾವು ಅಲ್ಲೇ ಹೋಗಿ ಬೀಡು ಬಿಟ್ಟಿದ್ದೇವೆ. ಈ ನಮ್ಮ ಮಂಗಳೂರು ಮಹಾನಗರ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ, ಈ ಅವಸ್ಥೆಗೆ ತಂದಿಟ್ಟಿದ್ದಾರೆ. ಇದರ ಬಗ್ಗೆ ಒಂದು ಆದಷ್ಟು ಬೇಗ ನಮಗೊಂದು ಇದು ನಮ್ಮದು ಪರಿಹಾರ ಮಾಡಿಕೊಡಬೇಕು. ಇಲ್ಲ ಅಂದರೆ ನಮ್ಮದು ನಿಮಗೆ ಮತ್ತು ಮಹಾನಗರ ಪಾಲಿಕೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿಬಿಡಿ. ನಾವು ಟ್ಯಾಕ್ಸ್ ಕಟ್ಟುವುದನ್ನು ನಿಲ್ಲಿಸ್ತೇವೆ. ನಮ್ಮದು ಎಷ್ಟು ಹಣ ಈ ಬಿಲ್ಡಿಂಗ್ ಮಾಡುವ ತಗೊಂಡಿದ್ದಾರೆ ಅದನ್ನು ಇಂಡು ಕೊಟ್ಟರೆ ನಮ್ಮ ವ್ಯವಸ್ಥೆ ನಾವೇ ಮಾಡಿಕೊಳ್ತೇವೆ. ಆದ ಕಾರಣ ಇದರ ಬಗ್ಗೆ ನಮಗೆ ಆದಷ್ಟು ಬೇಗ ನಿಮ್ಮ ಮುಖಾಂತರ ನಾವು ಕಳಕಳಿಯಿಂದ ವಿನಂತಿಸ್ತಾ ಇದ್ದೇವೆ. ಒಂದು ಒಳ್ಳೆಯ ಒಂದು ವ್ಯವಸ್ಥೆ ನಿಮ್ಮಿಂದ ಆಗ್ಬೋದು. ನೀವು ಇದನ್ನು ರೈಸ್ ಮಾಡಿ ನಮ್ಮ ಸಮಸ್ಯೆಗೆ ಸ್ಪಂದಿಸ್ತೀರಿ ಅಂತ ನಾವು ನಿಮ್ಮ ಹತ್ರ ಕೂಡ ಈ ಸಮಸ್ಯೆಯನ್ನು ಹೇಳ್ಕೊಳ್ತಾ ಇದ್ದೇವೆ. ನನ್ನ ಹೆಸರು ಟಿ ಹುಸೇನ್ ಅಂತ.
ಎಂಕಲ್ನ ರೋಡ್ ಸರಿ ಇಜ್ಜಿ, ಉಗ್ಗೆಲ್ ಪೂರ ಹಾಲಾತುಂಡು. ಈತ್ ಈತ್ ಮುಂದುಂಡು ಪೂರ ವ್ಯವಸ್ಥೆ ಪೂರ ಇತ್ತದಲ್ಲ. ಈ ಸರ್ಕಾರ ಎಂಚಿನ ಈಗ ತಿನ್ ಕುಲ್ಲುದು ನಾವು ಮಿತ್ತು ಅಗು ತಿರ್ತು ಬರೋಲ್ಲ ಅತ್ತ ಮುಲ್ಪ ರಸ್ತೆ ಬತ್ತು ತೂವಾಡು. ಎಂಕಲೆ ರಸ್ತೆ ಬೋಡು ಎಡ್ಡೆ ಆವಡು, ಈ ನೀರುಡು ಬೋಡು ಎಂಕಲ್ನ ಜೋಕುಲು ಬಾಲ್ಲು ಪೂರ ದಾಲ ವ್ಯವಸ್ಥೆ ಇಜ್ಜಿ.